ಕಿತ್ತಂಡೂರು ವೆಂಕಟರಾಮ್ ಅವರ ಸಾರಥ್ಯದಲ್ಲಿ ಮೂಡಿಬರುತ್ತಿರುವ ಪಂಚ್ ಟಿವಿಗೆ ಸ್ವಾಗತ. ಅಂದು ಹದಿನಾರು ವರ್ಷ, ಇಂದು ಐವತ್ತು ವರ್ಷ. ಮೂವತ್ತೈದು ವರ್ಷಗಳ ನಂತರ ಭೇಟಿಯಾದ ಸ್ನೇಹಿತರು, ಗುರುಗಳು. ಇದು ಸುಗುಟೂರು ಪ್ರೌಢಶಾಲೆಯಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತನೇ ಬ್ಯಾಚ್ನಿಂದ ನಡೆದ ಗುರುವಂದನ ಸಂಭ್ರಮದ ಕಲರವ. ಕೋಲಾರ ತಾಲೂಕು ಸುಗುಟೂರು ಸಬರಮತಿ ಪ್ರೌಢಶಾಲೆಯ ಹತ್ತೊಂಬತ್ತು ನೂರ ತೊಂಬತ್ತನೇ ವರ್ಷದ ಎಸ್ಎಸ್ಎಲ್ಸಿ ತರಗತಿ ಬ್ಯಾಚ್ ವಿದ್ಯಾರ್ಥಿಗಳಿಂದ ತಮ್ಮ ನೆಚ್ಚಿನ ಗುರುಗಳಿಗೆ ಮೂವತ್ತೈದು ವರ್ಷಗಳ ನಂತರ ಸಂಭ್ರಮ ಸಡಗರದ ಅರ್ಥಪೂರ್ಣ ಗುರುವಂದನ ಮತ್ತು ಸ್ನೇಹ ಮಿಲನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಆಗ ಹದಿನಾಲ್ಕರಿಂದ ಹದಿನಾರು ವರ್ಷದ ವಯಸ್ಸಿನಲ್ಲಿ ಆಟ ಪಾಠ ಕಲಿತ ಶಾಲೆ, ಪಾಠ ಹೇಳಿ ಪಾಠದ ಜೊತೆ ಶಿಸ್ತು, ಗುಣ, ನಡತೆ, ಉತ್ತಮ ಮೌಲ್ಯವನ್ನ ಬೋಧಿಸಿದ ಗುರುಗಳ ಭೇಟಿ, ಬಾಲ್ಯದ ಓದಿನ ಜೊತೆ ಆಟ ಆಡಿದ ಅದೆಷ್ಟೋ ಮರೆಯಲಾರದ ಬಾಲ್ಯ ಸ್ನೇಹಿತರ ನೆನಪುಗಳು. ಈಗ ಐವತ್ತನೇ ವರ್ಷದ ವಯಸ್ಸಿನಲ್ಲಿ ದೀರ್ಘಕಾಲದ ನಂತರ ಭೇಟಿಯಾದಾಗ ಅದೆಷ್ಟು ಸಂಭ್ರಮ, ಸಡಗರ, ಸಂತಸ ಅಂತೀರ. ಕ್ಷೇಮ ಸಮಾಚಾರ ವಿಚಾರಣೆ, ಮಕ್ಕಳು, ಮೊಮ್ಮಕ್ಕಳು, ಗಂಡ ಹೆಂಡತಿ, ಉದ್ಯೋಗ, ಹೀಗೆ ಹತ್ತು ಹಲವು ಕುತೂಹಲ ವಿಚಾರಗಳನ್ನು ಸ್ನೇಹಿತರ ಪರಸ್ಪರ ವಿನಿಮಯ ಇವೆಲ್ಲ ಕಂಡು ಬಂದಿದ್ದು ಈ ಗುರುವಂದನಾ ಕಾರ್ಯಕ್ರಮದಲ್ಲಿ. ಗುರುಗಳನ್ನ ಮುಖ್ಯ ದ್ವಾರದಿಂದ ಪುಷ್ಪಾರ್ಚನೆಯ ಮೂಲಕ ಡೋಲು ಮೇಳಗಳೊಂದಿಗೆ ವಿದ್ಯಾರ್ಥಿಗಳು ಗುರುಗಳನ್ನ ಆತ್ಮೀಯವಾಗಿ ವೇದಿಕೆಗೆ ಬರಮಾಡಿಕೊಂಡರು. ಮೂವತ್ನಾಲ್ಕು ವರ್ಷಗಳ ನಂತರ ವಿದ್ಯಾರ್ಥಿಗಳು ಗುರುಗಳ ಪರಸ್ಪರ ಪರಿಚಯ, ಶಿಕ್ಷಕರಿಗೆ ಸನ್ಮಾನ, ವಿದ್ಯಾರ್ಥಿಗಳಿಂದ ಶಾಲೆಗೆ ಲ್ಯಾಪ್ಟಾಪ್, ಕಂಪ್ಯೂಟರ್ಗಳ ಕೊಡುಗೆ, ಗುರುಗಳಿಂದ ಹಿತವಚನ, ಗುರುಗಳೊಂದಿಗೆ ಎಲ್ಲ ವಿದ್ಯಾರ್ಥಿಗಳ ಗ್ರೂಪ್ ಫೋಟೋ, ಗುರುಗಳು ಮತ್ತು ವಿದ್ಯಾರ್ಥಿಗಳ ಸಹಭೋಜನ ಕಾರ್ಯಕ್ರಮಗಳು ನಡೆದವು. ಈ ಗುರುವಂದನ ಸ್ನೇಹ ಮಿಲನ ಕಾರ್ಯಕ್ರಮದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತನೇ ವರ್ಷದ ಬ್ಯಾಚ್ನ ಪ್ರಮುಖ ವಿದ್ಯಾರ್ಥಿಗಳಾದ ಮೈಸೂರು ಕೆಎಸ್ಆರ್ಟಿಸಿ ಡಿಸಿಯಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಬಿ ಶ್ರೀನಿವಾಸ್, ಎಂಎಸ್ ಮಂಜುನಾಥ್, ಹಿರಿಯ ಗುತ್ತಿಗೆದಾರರು ನಾಗಶೇಖರ್ ಕೋಳಿ ಫಾರಂ ಮಾಲೀಕರು ಮತ್ತು ರೋಟರಿ ಸಂಸ್ಥೆಯ ಅಧ್ಯಕ್ಷರು, ರಾಜಕಾರಣಿಗಳಾದ ಸುಗುಟೂರು ವಿಶ್ವನಾಥ್, ಉತ್ತಮ ವ್ಯಾಪಾರಿ ನಾಗೇಂದ್ರ ಶೆಟ್ಟಿ, ನಟರಾಜ್, ಸಿಮೆಂಟ್ ವ್ಯಾಪಾರಿ ಕಾಕನೆತ್ತ ಶ್ರೀನಿವಾಸ ರೆಡ್ಡಿ, ರಾಜ್ಯಮಟ್ಟದ ಕ್ರೀಡಾಪಟುವಾದ ಚಂದ್ರಮ್ಮ ಕಿತ್ತಂಡೂರು, ಶಿಕ್ಷಕರಾದ ಸುಗುಟೂರು ರಮೇಶ್, ಯೋಗ ಶಿಕ್ಷಕರಾದ ಕಿತ್ತಂಡೂರು ಕೋಮಲ್, ಮಾದರಿ ರೈತ ಮಂಜುನಾಥ್, ಶಿಕ್ಷಕರಾದ ನಿರ್ಮಲಾ, ಪ್ರೇಮ, ಕೆಜೆ ಲಕ್ಷ್ಮಮ್ಮ, ಕಿತ್ತಂಡೂರು ಮುಂತಾದ ಪ್ರಮುಖ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಸಬರಮತಿ ಶಾಲೆ ಎಚ್ಎಂ ಆಗಿದ್ದ ಭೈರಪ್ಪನವರ ಪತ್ನಿ ಮತ್ತು ಮಕ್ಕಳನ್ನ ಸನ್ಮಾನಿಸಲಾಯಿತು. ಗುರುಗಳಾದ ದೈಹಿಕ ಶಿಕ್ಷಕರು ಹಾಗೂ ಆಡಳಿತ ಮಂಡಳಿ ಮುಖ್ಯಸ್ಥರು ಆದ ಬಿ ವೆಂಕಟೇಶ್ ದಂಪತಿಗಳು, ಕನ್ನಡ ಶಿಕ್ಷಕ ಭೈರಪ್ಪನವರ ದಂಪತಿಗಳು, ಎಸ್ಆರ್ಎಂ ದಂಪತಿಗಳು, ಎನ್ಎಸ್ ದಂಪತಿಗಳು, N S R K V R, N S G N, P M N, R C R, R D, P B K, C N S, C V, K S N, H N S ಸಿಬ್ಬಂದಿಗಳಾದ ನಾಗೇಂದ್ರ ಶೆಟ್ಟಿ, ಶ್ರೀರಾಮನಾಯಕ್, ನಾರಾಯಣಪ್ಪ ಮುಂತಾದವರನ್ನ ಬೆಳ್ಳಿ ಲೋಟ ಕೊಟ್ಟು ವಿದ್ಯಾರ್ಥಿಗಳು ಆತ್ಮೀಯವಾಗಿ ಸನ್ಮಾನಿಸಿದರು. ಕೈಗಾರಿಕೋದ್ಯಮಿ ಮುಳ್ಳಹಳ್ಳಿ ಮಂಜುನಾಥ್ ಕಲಿಕಾ ಸಂದರ್ಭದಲ್ಲಿ ವಿಜ್ಞಾನ ಶಿಕ್ಷಕ ಶ್ರೀನಿವಾಸ ರೆಡ್ಡಿ ಅವರ ಮಾರ್ಗದರ್ಶನದಿಂದ ತನ್ನ ಕಣ್ಣು ತೆರೆಸಿದಂತಾಗಿ ಜೀವನದಲ್ಲಿ ಮೇಲೆ ಬರಲು ಸಾಧ್ಯವಾಯಿತು ಎಂದು ಸ್ಮರಿಸಿದ್ದರು. Kittandur Venkatram, Punch TV, Kolar.
ಹಿಂಗ್ ಹೊಡೆಯೋರು ಉಂಗುರದಲ್ಲಿ, ತಪ್ಪಾಗಿ ಭಾವಿಸಬೇಡಿ. ಆ ಘಟನೆಗಳು ನಮಗೆ ಮೆಲುಕು ಹಾಕಿದ್ರೆ ನಮಗೆ ಇವತ್ತು ಸಂತೋಷ ಆಗ್ತದೆ. ಹಾಗೇನೆ ಕೆ we are ಅವರು ಕನ್ನಡ ಮಾಡೋಕೆ ಬರೋರು. ಒಂದು ಒಂದ್ಸಾರಿ ಇಲ್ಲಿ ಕನ್ನಡ ಪಾಠ, ಒಂದ್ಸಾರಿ ಅಲ್ಲಿ ಕನ್ನಡ ಪಾಠ. ಅವ್ರ ಪಾಠ ಕೇಳೋಕ್ಕೆ ಚಂದ. ದುಷ್ಯಂತ, ಶಕುಂತಲೆ, ಗಾಂಧರ್ವ ವಿವಾಹ ಕಾಡಿನಲ್ಲಿ ಅಂದ ತಕ್ಷಣ ಎಲ್ಲರೂ ಸೈಲೆಂಟ್. ಕ್ಲಾಸಲ್ಲಿ ಯಾರೂ ಒಂದು ತುಟ್ ಪಿಟ್ ಶಬ್ದ ಬರ್ತಿರ್ಲಿಲ್ಲ.
ಕೆಲಸ ಮಾಡ್ತಾ ಇದ್ದೀನಿ. ಬಿ ವಿ ಸರ್ ಅವರಿಗೆ ಒಂದು ಹೆಮ್ಮೆಯ ವಿಷಯ ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾನು ಹನ್ನೊಂದು ವರ್ಷಗಳಿಂದ ಸತತವಾಗಿ ಸರ್ಕಾರಿ ನೌಕರರ ಕ್ರೀಡಾ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಕರ್ನಾಟಕದಲ್ಲಿ ಸ್ಟೇಟ್ ಲೆವೆಲಲ್ಲಿ ಹನ್ನೊಂದು ವರ್ಷಗಳಿಂದ ಪಡ್ಕೊಂಬಂದು ನಾನು ಈಗ ಒಂದು ರಾಷ್ಟ್ರ ಮಟ್ಟದ ಸ್ಪರ್ಧಿಯಾಗಿ ಕರ್ನಾಟಕ ತಂಡಕ್ಕೆ ಒಬ್ಬ ನಾಯಕಿಯಾಗಿ ಈಗ ಮುಂದುವರಿತಾ ಇದ್ದೀನಿ ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೀನಿ.
ನಾಗಶೇಖರ್ ಅಂತ ಐದು ವರ್ಷದಿಂದ ರೋಟರಿ ಕ್ಲಬ್ ಅಲ್ಲಿ ಇದ್ದೀನಿ. ಆ ಪ್ರೆಸಿಡೆಂಟ್ ಆಗಿ, ಅಸಿಸ್ಟೆಂಟ್ ಗವರ್ನರ್ ಆಗಿ ಈಗ ಆಂಧ್ರಕ್ಕಿದ್ದೀನಿ. ನೆಕ್ಸ್ಟ್ ಡಿಸ್ಟ್ರಿಕ್ಟ್ ಸೆಕ್ರೆಟರಿ
ಮಾತು ಕೊಟ್ಟಿದೀಯಾ, ನಡೆಸ್ಕೊಡು.
ನಡೆಸ್ಕೊಂಡಿದ್ದೀನಿ ಸರ್. ಆಮೇಲೆ ಒಂಬತ್ತು ವರ್ಷ ರೆಡ್ ಕ್ರಾಸ್ ಸ್ಟೇಟ್ ಬ್ರಾಂಚಲ್ಲಿ ಡೈರೆಕ್ಟರ್ ಆಗಿ, ಯೂತ್ ರೆಡ್ ಕ್ರಾಸ್ ಅಂತ ಬರುತ್ತೆ, ಅದರಲ್ಲಿ ಇಪ್ಪತ್ತೇಳು ಯೂನಿವರ್ಸಿಟಿ ಸ್ಟೇಟ್ ಎಲ್ಲ ರೌಂಡ್ ಮಾಡಿ ಈಗ ಈಗಲೂ ಕೋಲಾರ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯಲ್ಲಿ ಪ್ರೆಸಿಡೆಂಟ್ ಆಗಿದ್ದೀನಿ.
ಎಲ್ರಿಗೂ ನಮಸ್ಕಾರ. ಪ್ರಕಾಶ್ ಆರ್ ಅಂತ, ಊರಂಡಹಳ್ಳಿ, ಕೋಲಾರ ತಾಲೂಕು. ನಾನು ಕ್ಲಾಸ್ ಒನ್ ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಕೆಲಸ ಮಾಡ್ತಾ ಇದ್ದೀನಿ.
ಸೋಮಸಂದ್ರ ಕೊಟ್ಟಿದ್ದಾರೆ. ಸೋಮಸಂದ್ರದಲ್ಲಿ ಅಂಗನವಾಡಿ ವರ್ಕರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇವಾಗ ಕೋಲಾರದಲ್ಲಿ ಇದ್ದೀನಿ. ಏಕೆ ವಿನೋದಮ್ಮ ಅಂತ.
ವಿಶ್ವನಾಥ್ ಅಂತ. ನಾನಂದ್ರೆ ಎಲ್ಲರೂ ನನ್ ನಾನು ಎಲ್ಲರನ್ನೂ ರೇಗಿಸ್ತಾ ಇದ್ದೀನಿ, ನನ್ ನನ್ನ ರೇಗಿಸ್ತೀರ ಸಂತೋಷ. ಆದ್ರೆ ನಾನು ಏನೋ ಈ ಸಣ್ಣ ಪುಟ್ಟ ವ್ಯವಸಾಯ ಮಾಡ್ಕೊಂಡಿದ್ದೀನಿ. ರಾಜಕೀಯವಾಗಿ ಗ್ರಾಮ ಪಂಚಾಯತಿ ಅಧ್ಯಕ್ಷನಾಗಿದ್ದೆ, ಮೆಂಬರ್ ಆಗಿದ್ದೆ, ಎರಡು ಸಾರಿ ರೋಟರಿ ಪ್ರೆಸಿಡೆಂಟ್ ಆಗಿದ್ದೆ, ಈಗಲೂ ಸೆಕ್ರೆಟರಿ ಆಗಿ ಮುಂದುವರಿತಾ ಇದ್ದೀನಿ. ಈ ಇಷ್ಟು ನನ್ನ ಕಾರ್ಯವೃತ್ತಿ.
ನಾನು ಸುಗಟೂರು ಕೆ ಬಿ ಕ್ವಾರ್ಟರ್ಸಿಂದ ಬರ್ತಿದ್ದೆ. ಈಗ ಚಿನ್ನಾಪುರ ಗ್ರಾಮದಲ್ಲಿ ವಾಸವಾಗಿದ್ದೀನಿ.
ನಮ್ಮ ತಾಯಿಯವರು ಹುಟ್ಟಿದವರು.
ನನ್ನ ಹೆಸರು ಶಂಕರನಾರಾಯಣ, ಗೊಟ್ಟಳ್ಳಿಯಿಂದ ಬರ್ತಾ ಇದ್ದೆ. ಶಿಕ್ಷಕ ವೃತ್ತಿಯಲ್ಲಿ ಮಧ್ಯರಿ ಚೋಲ್ಘಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದೆ.
ನನ್ನ ಹೆಸರು ವೆಂಕಟಾಚಲಪತಿ ಶೆಟ್ಟಿ, ಗೌಡಳ್ಳಿಯಿಂದ ಬರ್ತಾ ಇದ್ದೆ, ವ್ಯವಸಾಯ.
ಕೆ ಜೆ ಮಂಜುನಾಥ, ಕಿತ್ತಂಡೂರು, ವ್ಯವಸಾಯ ಮಾಡ್ಕೊಂಡಿದ್ದೆ.
ನನ್ನ ಹೆಸರು ಕೆ ವಿ ಶ್ರೀನಿವಾಸ್ ಅಂತೇಳಿ.
ವ್ಯವಸಾಯ ಮಾಡ್ಕೊಂಡಿದ್ದೀನಿ, ಕಿತ್ತಂಡೂರು.
ಅಂತ ಕಿತ್ತಂಡೂರಿಂದ ಬರ್ತಾ ಇದ್ದೆ, ವ್ಯವಸಾಯ ಮಾಡ್ಕೊಂಡಿದ್ದೀನಿ.
ವರಲಕ್ಷ್ಮಿ, ಸುತ್ತೂರಿಂದ ಬರ್ತಾ ಇದ್ದೆ. ಈಗ ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ.
ನನ್ನ ಹೆಸರು ಕೆ ಜೆ ಲಕ್ಷ್ಮಮ್ಮ, ನಾನು teacher, M A in Kannada. ನಾನು ಆರ್ ಸಿ ಆರು ಮತ್ತು ಕೆ we are ಅವರ ಆದರ್ಶಗಳ ಮೇಲೆ, ಇಂಗ್ಲೀಷು ಕನ್ನಡ ಬೇಸಿಕ್ಸ್ ಇದ್ರ ಮೇಲೆ, ಮ್ಯಾಥ್ಸು ಅಷ್ಟೇ ಅಷ್ಟೇ ನಮ್ಮ ಸಿ ಎನ್ ಎಸ್ಸು ಇವರು ಆದರ್ಶಗಳ ಮೇಲೆ ನಾನು ಇದನ್ನು ನನ್ನ ಮೆಥಡನ್ನು ನಮ್ಮ ಮಕ್ಕಳಿಗೆ ಬರ್ಸಿದ್ದೀನಿ. ನನ್ನ ಮಕ್ಕಳು ಉತ್ತಮವಾಗಿ ಎಜುಕೇಷನಲ್ಲಿ ಮುಂದುವರೆದಿದ್ದಾರೆ. ಅದನ್ನು ಹೇಳಲು ನಾನು ಇಚ್ಛೆ.
ಮಕ್ಕಳಿಗೆ ನಮ್ಮ ಟೀಚರ್ಸಿಗೆ ಹೇಳ್ತಾ ಇದ್ರು ಅಂತ
ಹೇಳಿದ್ದೀನಿ ಸರ್. ಮತ್ತು ನಾನು ಇವಾಗ ಮುಳಬಾಗಿಲು ತಾಲೂಕು ಮೋಪರಳ್ಳಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸರ್. ಕಿತ್ತಂಡೂರು ಸರ್ ನಂದು.
ನಾನು ಭಾರತಿ ವಿ ಅಂತ ಹೇಳಿ ಜನ್ನಘಟ್ಟದಿಂದ ಬರ್ತಿದ್ದೆ.
ನನ್ನ ಮಗಳು ಅಂತ ಹೇಳು.
ನಾನು ವೆಂಕಟಮುನಿಯಪ್ಪ ಅಂತ ನನ್ನ ಹೆಮ್ಮೆಯ ತಂದೆಯ ಮಗಳು ನಾನು. ನನಗೆ ಭಾವುಕಳಾಗ್ತೀನಿ ಈ ಕ್ಷಣ ಈ ಸ್ಕೂಲ್ನ ನೋಡಿದಾಗ. ನನ್ನ ತಂದೆ ತುಂಬ ನೆನಪು ಹೆಜ್ಜೆ ಹೆಜ್ಜೆಯಲ್ಲಿ ಕಾಡ್ತಾ ಇದ್ದಾರೆ. ನನಗೊಂಥರ ಖುಷಿ ಅನ್ಸುತ್ತೆ ಸರ್. ನಾನು ಇಲ್ಲಿ ಎಂಟರ್ ಆದಾಗ ನಂಗೆ ಗೂಸ್ ಬಂಪ್ಸ್ ಬಂದಂಗೆ ಆಯಿತು, ಅಷ್ಟು ಹೆಮ್ಮೆ ಅನ್ನಿಸ್ತು. ಇಷ್ಟು ಜನಗಳನ್ನ ಒಟ್ಟಿಗೆ ನೋಡ್ತಿರೋದಂತೂ ಇನ್ನೂ ನನಗೆ ತುಂಬ ತುಂಬ ಖುಷಿ ಆಗ್ತಿದೆ ಸರ್.
ಇಲ್ಲಿ ಕೆಲಸ ಮಾಡಬೇಕಾದ್ರೆ ಸ್ಫೂರ್ತಿ ಕೊಟ್ಟಿರೋರು ನನಗೆ ಅವರು ಮೊದಲನೇವರು.
ಅಲ್ಲ, ಅವರ ನುಡಿ ಇರ್ಬೋದು, ಅವರ ಒಂದು ನಡೆ ಇರ್ಬೋದು, ಅಥವಾ ಬೇರೆಯವರಿಗೆ ಜೀವನದ ಸಾಧನೆಯ ಬಗ್ಗೆ ತೋರಿಸೋದಾಗಿರ್ಬೋದು, ಪ್ರತಿಯೊಂದರಲ್ಲೂ ಅವರನ್ನ ಮೀರಿಸೋ ಶಕ್ತಿ ಇನ್ಯಾರಿಗೂ ಇಲ್ಲ ಸರ್ ನನ್ನ ಪ್ರಕಾರ. ಆಮೇಲೆ ನನಗೆ ತಿದ್ದಿ ತೀಡಿ ನನಗೆ ಶಿಸ್ತನ್ನು ಕಲಿಸಿದ್ರ ಸರ್ ನೀವೆಲ್ಲ ಸೇರಿ. ಇವತ್ತು ನನ್ನ ಮಕ್ಕಳಿಗೆ ಆ ಶಿಸ್ತನ್ನು ನಾನು ಕೊಡೋಕ್ಕೆ ಸಾಧ್ಯ ಅಂದರೆ ನಿಮ್ಮಗಳಿಂದ. ಇವತ್ತು ನನ್ನ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸದಲ್ಲಿದ್ದಾರೆ ಅಂದರೆ ಅದು ನೀವು ಕೊಟ್ಟ ಕೊಡುಗೆ.
ನಮಸ್ಕಾರ, ನನ್ನ ಹೆಸರು ಭಾಗ್ಯಮ್ಮ ಅಂತ, ಜನ್ಘಟ್ಟದಿಂದ ಬರ್ತಾ ಇದ್ದೀನಿ.
ನನ್ನ ಹೆಸರು ಉಮಾವತಿ, ಜನಘಟ್ಟದಿಂದ ಬರ್ತಾ ಇದ್ದೀನಿ. ಈಗ ಚಿಕ್ಕಬಳ್ಳಾಪುರ ಹತ್ರ ಕುಪ್ಪಳ್ಳಿಯಲ್ಲಿ ಇದ್ದೀನಿ, ವ್ಯವಸಾಯ.
ನನ್ನ ಹೆಸರು ಪ್ರೇಮ ಅಂತ, ಕೋಲಾರಿಂದ ಬರ್ತಾ ಇದ್ದೆ. ನಾನು ಹಿಂದೆ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ರು ನಾಗಾನಂದ್ ಕೆಂಪರಾಜ್ ಅವರ ಮಿಸಸ್.
ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು. ನನ್ನ ಜೀವ ನನ್ನ ಭಾವ ಕಲಾದೇವನಿಗೆ ಸಿಂಗರಿಸೋ ಹಾಡೊಂದು ಹಾಡಬೇಕು, ಅದು ಚಿರಕಾಲ ಕೇಳಬೇಕು.
ಪ್ರೌಢಶಾಲೆ ಅಂತ ಬಂದಾಗ ನಿಜವಾಗಲೂ ಸಹ ಒಂದು ವಿದ್ಯಾರ್ಥಿ ಜೀವನದಲ್ಲಿ ಒಂದು ವಿದ್ಯಾರ್ಥಿ.
ದೆಸೆಯಲ್ಲಿ ನಾವು ನೋಡಿದಾಗ ಅದು ಜ್ಞಾನವನ್ನ ಕಟ್ಟಿಕೊಳ್ತಕ್ಕಂಥ ಒಂದು ಸಮಯ. ಹದ್ನಾ ಹದ್ನಾಲ್ಕರಿಂದ ಹದಿನಾರು ವರ್ಷ ಏನಿದೆ ಆ ಒಂದು ವಯಸ್ಸಿದೆ, ಅದಕ್ಕೆ ನಿಜವಾಗ್ಲೂ ಸಹ ಪ್ರತಿಯೊಂದು ಮಗು ಅಂತಕ್ಕಂಥವರು ಅಲ್ಲಿ ಜ್ಞಾನವನ್ನ ಕಟ್ಕೊಂಡಿದ್ದೆ ಆದ್ರೆ ಮುಂದೆ ಎಲ್ಲೋ ಒಂದು ದಿನ ಸಾಧನೆ ಮಾಡೇ ಮಾಡ್ತಾನೆ ಅನ್ನೋದಕ್ಕೆ ನಾವೆಲ್ಲರೂ ಸಹ ಇಲ್ಲಿ ಕೂತಿರ್ತಕ್ಕಂಥವ್ರು ನಿದರ್ಶನ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಆ ವಿಸ್ಮಯ ಜಗತ್ತಿನಲ್ಲಿ ಜೀವಿಸಲು ಜೀವ ಕೊಟ್ಟ ಮಾತಾಪಿತೃರ ಋಣ ಹಾಗೂ ಜ್ಞಾನ ನೀಡಿದ ಈ ಗುರುಗಳ ಋಣವನ್ನು ತೀರಿಸಲು ಸಾಧ್ಯವೇ ಇಲ್ಲ. ಗುರುಗಳಾದ ತಾವುಗಳು ನಮಗೆ ಈ ನಾಡಿನ ಸತ್ಪ್ರಜೆಗಳು ಹಾಗೂ ಸಮಾಜದ ಗೌರವಯುತ ವ್ಯಕ್ತಿಗಳಾಗಿ ಬದುಕಲು ಅವಶ್ಯವಿರುವ ಜ್ಞಾನವನ್ನು ನೀಡಿದ್ದೀರಿ. ತಾವು ಪಠ್ಯದ ಜ್ಞಾನವನ್ನಷ್ಟೇ ನೀಡಿಲ್ಲ, ಹಾಗೆಯೇ ಶಿಸ್ತು, ಸಂಯಮ, ಶುಚಿತ್ವ, ಸಮಯ ಪ್ರಜ್ಞೆ, ಭಾವನೆಗಳ ಬಗೆಗಿನ ಜ್ಞಾನವನ್ನು ತಮ್ಮ ನಡವಳಿಕೆಗಳ ಮೂಲಕ ನಮಗೆ ತೋರಿಸ್ಕೊಟ್ಟಿದ್ದೀರಿ. ತಾವುಗಳು ನಮಗೆ ಆದರ್ಶ ವ್ಯಕ್ತಿಗಳು ಸಹ ಆಗಿದ್ದೀರಿ. ಅವರನ್ನು ಗುರುತಿಸ್ತಿದ್ರು. ಗುರುತಿಸಿ ಅವ್ರಿಗೆ, ಏಯ್ ನಾನು ಹಣ ಕೊಡ್ತೇನೆ, ಹೋಗಿ ಹೇರ್ ಕಟ್ ಮಾಡಿಸ್ಕೊಂಬ. ಅವರ ಕರ್ತವ್ಯ ಅಲ್ಲಿ ನಿಲ್ಲಿಸೋದು ಮತ್ತು ಗುರುತಿಸೋದು. ನಾಳೆ ನೀನು ಕಟಿಂಗ್ ಮಾಡಿಸ್ಕೊಂಡು ಬಾ ಅಂತ ಹೇಳೋದು ಅಷ್ಟೇ ಆಗಿತ್ತು. ಅವ್ರ ಕರ್ತವ್ಯ ಅಷ್ಟೇ ಇದ್ದಿದ್ದು. ಆದರೆ ಅವರು ಹಣವನ್ನು ಕೊಟ್ಟು, ಸ್ವಂತ ಜೋಬಿಂದ ತನ್ ಸ್ವಂತ ಹಣವನ್ನು ಕೊಟ್ಟು ನೀನು ಹೇರ್ ಕಟ್ ಮಾಡಿಸ್ಕೊಂಡು ನಾಳೆ ಬಾ ಅಂದ್ರೆ ಅವರಿಗೆ ನಿಯೋಜಿಸಿರ್ತಕ್ಕಂಥ ಕೆಲಸವನ್ನು ಬಿಟ್ಟು, ಅಂದ್ರೆ ಅದಕ್ಕಿಂತ ಹೆಚ್ಚಿನದಾಗಿ ಮಾಡ್ತಿದ್ರು. ಆ ಪ್ರೇರಣೆ ನಮ್ಮಲ್ಲಿ ಯಾವುದೇ ಒಂದು ಕೆಲಸ ಮಾಡ್ಬೇಕಾದ್ರೆ ಅಂತೆ ಕಂತೆಗಳು ಬೇಕಾಗಿಲ್ಲ, ಅಡೆ ತಡೆಗಳು ಬೇಕಾಗಿಲ್ಲ, ಕೆಲಸ ಮಾಡಿ ಮುಗಿಸಬೇಕು. ಅದಕ್ಕೆ ಬೇಕಾಗಿರುವಂತ ಸವಲತ್ತು ಏನ್ ಮಾಡ್ಬೇಕು ಅನ್ನುವಂಥ ಪ್ರೇರಣೆಯನ್ನು ನಮಗೆ ಬಿ ವಿ ಸರ್ ಅವರ ನಡವಳಿಕೆ ಮೂಲಕ ನನಗೆ ತೋರಿಸ್ಕೊಟ್ಟಿದ್ದಾರೆ. ಅವ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಈ ಜೀರ್ಣಕ್ರಿಯೆ ಬಗ್ಗೆ ಹೇಳ್ತಿರ್ಬೇಕಾದ್ರೆ ನಾವು ತಿಂದ ಆಹಾರ ಜಠರದಲ್ಲಿ ಹೋಗ್ತದೆ, ಆ ನಂತರ ಅದರಲ್ಲಿ ಆಹಾರದಲ್ಲಿ ಇರತಕ್ಕಂಥ ಸತ್ವವನ್ನು ಹೀರ್ಕೊಂಡು ನಮಗೆ ಶಕ್ತಿ ಕೊಡ್ತದೆ, ಆಮೇಲೆ ದೊಡ್ಡ ಕರುಳಿನ ಮೂಲಕ ಮಲದ ಮೂಲಕ ವಿಸರ್ಜನೆ ಆಗುತ್ತೆ ಅಂತ ಹೇಳ್ತಿದ್ರು. ಆ ಸಮಯದಲ್ಲಿ ನಾನು ಸರ್ ಅಂದೆ, ನನಗೊಂದು ಆ, ಏನೋ ಒಂದು ಏನು ಕೇಳಬೇಕು ಅಂತ. ಏನಪ್ಪಾ, ಏನು ಯಾರು ಅಂದ್ರು. ಆಮೇಲೆ ನನಗೆ ಆ ಮಲ ಅನ್ನೋ ವಿಷಯ ನಮ್ಮ ಸಹಪಾಠಿಗಳ ಮಧ್ಯೆ ಹೇಳೋದಕ್ಕೆ ಒಂಥರ ನಾಚಿಕೆ, ಸಂಕೋಚ. ಆ ಸಮಯದಲ್ಲಿ ನಮಗೆಲ್ಲ ಹಾಗೆ ಅನಿಸಿತ್ತು. ಅವ್ರಿಗೆ ಸರ್ ಏನಿಲ್ಲ ಸರ್ ಅಂದೆ. ಏನೇ ಸರ್ ಸರ್ ಏನಿಲ್ಲ ಸರ್ ಅಂದೆ. ಆದ್ರೆ ಅವ್ರ ಮನಸ್ಸಿಗೆ ಏ ಏನೋ ಇದೆ, ಏ ಹೇಳು, ಇದು ಹೇಳು, ಏನು ಹೇಳು, ಪರವಾಗಿಲ್ಲ ಹೇಳು, ಸಂಕೋಚ ಪಟ್ಕೋಬೇಡ. ಆಗ ನಾನು ಹೇಳಿದೆ, ಸರ್ ನಾವೇನೋ ತಿಂತೀವಿ, ಅದು ಜಠರದಲ್ಲಿ ಜೀರ್ಣ ಆಗಿ ಅದರಲ್ಲಿರೋ ರಸ ಎಲ್ಲ ಹೀರ್ಕೊಂಡು ನಮಗೆ ಶಕ್ತಿ ಕೊಡುತ್ತೆ, ಆಮೇಲೆ ಹಿಪ್ಪೆ ಮಲವಾಗಿ ಹೋಗ್ಬಿಡುತ್ತೆ ಅಂತ ಹೇಳಿದ್ರಿ. ಹಾಗಾದ್ರೆ ಹಂದಿ ನಾಯಿಗಳು ಅವೆಲ್ಲ ಆ ಮಲವನ್ನು, ಅಂದ್ರೆ ಅದರಲ್ಲಿ ಏನು ರಸ ಇಲ್ಲದೆ ಇರುವಂಥದ್ದನ್ನ ತಿಂತಾವಲ್ಲ, ಅದಕ್ಕೆ ಹೇಗೆ ಸರ್ ಶಕ್ತಿ ಬರುತ್ತೆ ಅಂತ ಹೇಳಿದೆ. ಆಗ ಅವರು, ನೋಡ್ಕಣೋ, ನಿನಗೆ ಅಲ್ಲಿ ಅದರಲ್ಲಿರ್ತಕ್ಕಂಥ ಸಾರ ಹೀರ್ಕೊಳ್ಳೋ ಶಕ್ತಿ ಮಾತ್ರ ನಿನ್ನ ಜಠರಕ್ಕಿದೆ, ಅದರ ಜಠರಕ್ಕೆ ಅದರಲ್ಲೂ ಹೀರ್ಕೊಳ್ಳುವಂಥ ಶಕ್ತಿ ಅದಕ್ಕಿದೆ. ಆಗ ನಿಜವಾಗ್ಲೂ ಅಲ್ಲಿವರೆಗೂ ನಮಗೆ ಆ ಜ್ಞಾನೋದಯ ಇರಲಿಲ್ಲ. ಅಂದ್ರೆ ನಾವು ನಾವೇ ದೊಡ್ಡವರಲ್ಲ, ನಮಗಿಂತೂ ಇನ್ನೊಬ್ರು ದೊಡ್ಡವರು ಇದಾರಲ್ಲ. ಇದು ಬರೀ ಪಠ್ಯದ ವಿಷಯದಲ್ಲ, ಪಠ್ಯೇತರ ವಿಷಯದಲ್ಲೂ ಸಮೇತ ನಾವು ಭಾವಿ ಕಪ್ಪೆಗಳೆಲ್ಲ ವಿಶಾಲವಾಗಿ ಯೋಚನೆ ಮಾಡಬೇಕು ಅಂತಕ್ಕಂಥ ಕಣ್ ತೆರೆಸ್ತಕ್ಕಂಥ ನಮ್ಮ ಎನ್ ಎಸ್ ಆರ್ ಸರ್ ಅವ್ರಿಗೆ ಮತ್ತೊಮ್ಮೆ ಅವ್ರಿಗೆ ವಂದಿಸ್ತಾ.
ನೀಡಬೇಕು ಅಂತ ವಿನಂತಿ.
ವಿದ್ಯಾರ್ಥಿಗಳಿಂದಲೇ ಗುರುವಂದನಾ ಕಾರ್ಯಕ್ರಮದ ಮತ್ತು ಕೆ ಆರ್ ಸರ್ ಅವರಿಗೆ ಗೌರವಪೂರ್ವಕ ಸನ್ಮಾನ. ಸನ್ಮಾನ ಮಾಡಿದ ವಿದ್ಯಾರ್ಥಿಗಳು
ಚಿಂತಾಮಣಿ ಒಂದು ಪುಸ್ತಕದಲ್ಲಿ ಅವರ ಮಾರ್ಗದರ್ಶನವನ್ನ ಪಡೆದು ಸಾವಿರದ ಒಂದು ಚುಟುಕಗಳನ್ನ ಬರೆದು, ಮರದ ಮರದ ಬುಡ ಹೇಗಿದ್ರೆ ಹಾಗೆ ನಮ್ಮ ಕೊಂಬೆಗಳಂತೆ ನಮ್ಮನ್ನು ಬೆಳೆಸಿದ ಗುರುವೃಂದ.
ಈಗ ನೆಕ್ಸ್ಟ್ಗೆ
ಆ ದೇವ ಮಂದಿರದಲ್ಲಿ ನಾವೆಲ್ಲರೂ ಸಹ ಇವತ್ತು ಇರ್ತಕ್ಕಂಥ ಒಂದು ಸಂಭ್ರಮದ ವಿಷಯ. ಜೋರಾದ ಚಪ್ಪಾಳೆ.
ಕೆ ಎಸ್ ಎನ್ ಸರ್ ಅವರು, ನಾಗಭೂಷಣ್ ಸರ್ ಅವರು, ಎ ಪಿ ಸರ್ ಬೆಸಿಗೆ ಅನಂತ್ ಪದ್ಮನಾಭ್ ಸರ್ ಅವರು ಹಾಗೂ ಕೆ ಎಸ್ ಎನ್ ಸರ್ ಅವರು ದಂಪತಿ ಸಮೇತ ಬಂದಿದ್ದಾರೆ. ಅವರಿಗೆ ಹೃದಯಪೂರ್ವಕ ಶ್ರೀರಾಮ್ ನಾಯಕ್ರವರು, ದಿವಂಗತ ಗಂಗರಾಜ್ ಅವರವರ ಪತ್ನಿ ಶಾಂತಮ್ಮರವರು ಹಾಗೂ ಬೊಮ್ಮಸಂದ್ರ ನಾರಾಯಣಪ್ಪನವರು, ಶ್ರೀಮತಿ ರಾಜಮ್ಮ.
ನಮ್ಮ ನಾಗರಾಜ್ ಸರ್ ಅವ್ರನ್ನ ಫೀಸ್ ಕಟ್ಬೇಕಾದ್ರೆ, ಸರ್ ನಮ್ಮ ಹತ್ರ ಕ್ಯಾಶ್ ಸರ್ಟಿಫಿಕೇಟ್ ಇದೆ ಸರ್ ಅಂದ್ರೆ, ಹ್ಞೂ ಇರ್ಲಿ ಇರಮ್ಮ ಅಂತ ಮೊದಲು ಮೊದಲೇ ಅವರು ಶಿಸ್ತಿರೋ ಮಾತಾಡೋದೇ.
ಮಟ್ಟವನ್ನು ನೋಡ್ತಾ ಇದ್ವಿ, ಕೊನೆಗೆ ಅದು ಕಾಣಿಸ್ಲಿಲ್ಲ. ಅದು ಎಲ್ಲಿ ಎಡವಟ್ಟಾಗ್ತಾ ಇದೆಯೋ, ಎಲ್ಲಿ ತೊಂದರೆ ಆಗ್ತಾ ಇದೆಯೋ, ನಾವು ಎಷ್ಟೇ ಪ್ರಯತ್ನಿಸಿದ್ರು ಕೂಡ ಕಲಿಕೆ ಆ ಮಟ್ಟಕ್ಕೆ ತಗೊಂಡೋಗ್ಲಿಕ್ಕೆ ಸಾಧ್ಯವಾಗ್ತಾ ಇರಲಿಲ್ಲ. ಫಲಿತಾಂಶಗಳ ಮೇಲೆ ಹೋಗಿರ್ಬೋದು, ಆದರೆ ಮಕ್ಕಳಲ್ಲಿ ಕಲಿಕಾ ಮಟ್ಟ ಆ ಮಟ್ಟಕ್ಕೆ ಬರಲಿಲ್ಲ. ಕಾರಣಗಳು ಏನು ಅಂತ ನಮ್ಗೆ ಗೊತ್ತು. ಯಾಕಂತಂದ್ರೆ ಮೂವತ್ತು ಮೂವತ್ತೈದು ವರ್ಷ ಸರ್ವಿಸ್ ಮಾಡಿದ್ಮೇಲೆ ನಾನು ಯೋಚನೆ ಮಾಡಿದೆ, ಸಂಶೋಧನೆ ಮಾಡಿದೆ, ಮನಸ್ಸಿನಲ್ಲಿ ಯಾಕೆ ಹಿಂಗೆ ಆಯ್ತು ಅನ್ನೋ ಕಾರಣಗಳು ನಮ್ಗೆ ಗೊತ್ತು, ವೇದಿಕೆ ಮೇಲೆ ಹೇಳುವಂಥ ವಿಚಾರಗಳಲ್ಲ. ಹಾಗಾಗಿ ಅದೇನೋ ಹೇಳ್ತಾರಲ್ಲ, ಹಿಂದೊಮ್ಮೆ ನಾನೊಲಿದು ಈ ನಡುವೆ ಕಳ್ಕೊಂಡ ದಿವ್ಯ ಮುಖನಗತ ಅಂತ ಬಿ ಎಂ ಶ್ರೀಕಂಠಯ್ಯನವ್ರು ಹೇಳಿದ್ದಾರೆ.
ಶಾಲೆಯ ಬಗ್ಗೆ ಅಭಿಮಾನವನ್ನು ಇಟ್ಟುಕೊಂಡು ಗುರುಗಳಿಗೆ ಪ್ರೀತಿ ತೋರಿಸುವಂಥ ಈ ಒಂದು ಕಾರ್ಯಕ್ರಮದಿಂದಾಗಿ ನಮಗೆ ಎಷ್ಟು ಲಾಭ ಆಗಿದೆ ಅಂತ ಹೇಳಿದ್ರೆ, ಈ ಮುಖಚರ್ಯಗಳನ್ನ ನೋಡೋದಕ್ಕೆ ಸುಮಾರು ವರ್ಷಗಳೇ ಕಳೆದೋಗ್ಬಿಟ್ಟಿರ್ತದೆ.
ಅಂತ ಅವಕಾಶವನ್ನ ನೀವು ಕಲ್ಪಿಸ್ಕೊಟ್ಟಿದ್ದೀರಾ. ಹಾಗಾಗಿ ಮೊದಲನೇದಾಗಿ ನಿಮಗೆ ಹ್ಯಾಟ್ಸ್ ಆಫ್. ಏನು ಅವಕಾಶ ಮಾಡಿಕೊಟ್ಟಿದ್ದಾರೆ ಮ್ಯಾನೇಜ್ಮೆಂಟ್ನವರು, ನಿಜವಾಗ್ಲೂ ಕೂಡ ನಾವು ಪುಣ್ಯ ಮಾಡಿದ್ವಿ. ಯಾಕೆಂತ ಹೇಳಿದ್ರೆ ಬೇರೆ ಮ್ಯಾನೇಜ್ಮೆಂಟ್ಗಳಲ್ಲಿ ಒಂದು ಸಂಬಳ ಆಗಲಿ, ಒಂದು ಇನ್ಕ್ರಿಮೆಂಟ್ ಆಗಲಿ, ಒಂದು promotion ಆಗಲಿ ಏನಾದರೂ ಕೊಡಬೇಕು ಅಂತ ಹೇಳಿದ್ರೆ ಒಂದಷ್ಟು ದುಡ್ಡನ್ನು ಕೊಡಬೇಕಾಗಿತ್ತು, ಇಷ್ಟು ಪರ್ಸೆಂಟೇಜ್ ಅಂತ ಇತ್ತು. ಆದ್ರೆ ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೀನಿ, ಈ ಒಂದು Bapu scientific and educational society ಅನ್ನೋ ಒಂದು ಟ್ರಸ್ಟ್ ಇದೆ, ನಿಜವಾಗ್ಲೂ ಕೂಡ ಎಷ್ಟು ಸಂತೋಷವಾಗುತ್ತೆ ಅಂತ ಹೇಳಿದ್ರೆ ನಾನು ರಿಟೈರ್ ಆಗ್ಬೇಕು ಸಮಯದಲ್ಲಿ ಕಣ್ಣ ನೀರೇ ಬಂದ್ಬಿಡ್ತು. ಯಾಕಂದ್ರೆ ಅಷ್ಟು ಪ್ರಾಮಾಣಿಕ ನಾವು ದುಡಿದು ಅಂಥವರ ಒಂದು ಈ ಒಂದು ಶಾಲೆಯಲ್ಲಿ ಸೇವೆ ಸಲ್ಲಿಸಿ ಇಡೀ ನಮ್ಮ ಜಿಲ್ಲೆಯಲ್ಲೇ ಅಲ್ಲ ರಾಜ್ಯದಲ್ಲೂ ಕೂಡ ಇಡೀ ನಮ್ಮ ಶಾಲೆಯ ಇಂಥ ಶಿಕ್ಷಕರು ಅಂತ ಹೇಳಿದ್ರೆ ಒಂದು ಐಡೆಂಟಿಟಿ ಇರ್ತಾ ಇತ್ತು.
ನಾನು ನಿಮ್ಮ ಮುಂದೆ ಕೂತ್ಕೊಳ್ಳೋದಲ್ಲ. ಯಾಕಯ್ಯ, ಏನಪ್ಪ ಸಮಾಚಾರ? ನಾನು ನಿಮ್ಮ ಸ್ಟೂಡೆಂಟು ಸರ್. ಸ್ಟೂಡೆಂಟ್ ಆಗ ಇವತ್ತು ನಿನ್ನ ಮಗುವಾಗಿ ಮಗುವನ್ನು ಶಾಲೆಗೆ ಸೇರಿಸೋದಕ್ಕೆ ಬಂದಿದ್ದೀಯಾ, ನೀನೊಬ್ಬ ಪೋಷಕನಾಗಿ ಬಂದಿದ್ದೀಯಾ, ಕೂತ್ಕೊ ಅಂದರೆ ಬೇಡ ಸರ್, ನಾನು ಕೂತ್ಕೊಳ್ಳೋದಿಲ್ಲ. ಇದು ಈ ಒಂದು ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಾಗಿದ್ದಂಥವರ ಮಧ್ಯೆ ಇರ್ತಕ್ಕಂಥ ಒಂದು ಸಂಬಂಧ ಅನ್ನೋದನ್ನು ಯಾವ ರೀತಿಯಾದಂತಹ ಸಂಬಂಧ, ಪ್ರೀತಿ, ವಿಶ್ವಾಸ ಎಂಬತಕ್ಕಂಥದ್ದು ಯಾವ ರೀತಿ ಇಟ್ಕೊಂಡಿದ್ರು, ಅದೇ ರೀತಿಯಾಗಿ ನೀವಿಲ್ಲಿ ಈ ಒಂದು ಕಾರ್ಯಕ್ರಮವನ್ನು, ಅಭಿವಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀರಿ. ಸುಮಾರು ನಿಮ್ಮಲ್ಲಿ ಒಂದು ಶೇಕಡ ಇಪ್ಪತ್ತು ಮಂದಿ ಅಲ್ಲಲ್ಲಲ್ಲಿ ಕಾಣಿಸ್ತೀರಿ. ಕೆಲವರಂತೂ ಯಾವಾಗಲೂ ಕಾಣಿಸೋದೆ. ಆದ್ದರಿಂದ ಆಗಲೂ ಕೂಡ ಬೇರೆ ಬಹಳ ದಿನಗಳಾಗಿ ನೋಡಿರ್ತಕ್ಕಂಥವ್ರು ನಿಮ್ಮ ಸ್ಟೂಡೆಂಟು ಸಾರ್ ಅಂತ ಬಜಾರಲ್ಲಿ ಹೋಗ್ತಾ ಇದ್ರು ಕೂಡ ಅಡ್ಡ ಬಂದು ಮಾತಾಡಿಸ್ತಾರೆ. ನಾನು ಕೇಳೋದು ಒಂದೇ, ಏನು ಮಾಡ್ತಾ ಇದ್ದೀಯಪ್ಪ? ನಾನಿಂಥ ಕೆಲಸ ಮಾಡ್ತಾ ಇದ್ದೀನಿ ಆದರೆ ನಮಗೇನೋ ಒಂದು ರೀತಿ ಸಂತೋಷ, ಒಳ್ಳೆ ಜೀವನವನ್ನು ನಡೆಸ್ತಾ ಇದ್ರೆ.
ಒಂದು ಲ್ಯಾಪ್ಟಾಪ್. ಸಬರಮತಿ ಶಾಲೆಯಲ್ಲಿ ಮುಂದೆ ಓದುವ ಗ್ರಾಮೀಣ ಪ್ರದೇಶದ ಮಕ್ಕಳು ಉತ್ತಮ ಕಂಪ್ಯೂಟರ್ ಜ್ಞಾನವನ್ನು ಪಡೆದು ಸಶಕ್ತರಾಗಲಿ ಅಂತ ಎಲ್ಲ ಗೆಳೆಯರ ಪರವಾಗಿ ಒಂದು ಕಿರು ಕಾಣಿಕೆ. ಜೋರಾಗಿ ಚಪ್ಪಾಳೆ.
ದೇವನದಿ ಗಂಗಾ ಮನದೊಳು ಮೂಡಿಪ ಭಾವ ವಿನೋದನ ಅನುಪಮ ತುಂಗ ಸೋಲೆ ಗೆಲುವಿನ ಸೋಬಾನ ದುಡುಕದೆ ನಡೆ ನೀ ಜೋಬಾನ ಸೋಲೆ ಗೆಲುವಿನ ಸೋಬಾನ ದುಡುಗದೆ ನಡೆ ನೀ ಜೋಬಾನ.
ಪ್ರಥಮ ನಿಮ್ಮದೇ ಬ್ಯಾಚು ಇಷ್ಟೊಂದು ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿರೋದು. ವಿದ್ಯಾರ್ಥಿಗಳೇ, ನಾನು ಮಾತಾಡಿದ್ರೆ ಒಂದು ಅರ್ಧ ಗಂಟೆ ಮಾತಾಡ್ಬೋದಾಗಿತ್ತು, ಬೇಡ. ನಾವು ಮುಂದೆ ಗೋಲ್ಡನ್ ಜೂಬ್ಲಿ ಮಾಡ್ಬೇಕಂತ ಇದ್ದೀವಿ. ತಾವೆಲ್ಲರೂ ಒಂದು ಎರಡು ಮೂರು ತಿಂಗಳಲ್ಲೇ ಮಾಡ್ತೀವಿ ವ್ಯವಸ್ಥೆ. ಅದಕ್ಕೆ ತಾವೆಲ್ಲರೂ ಇದೇ ಥರ ಸಂಖ್ಯೆಯಲ್ಲಿ ಭಾಗವಹಿಸಿ ನೀವೇ ಈ ಶಾಲೆಯಲ್ಲಿ ಒಂದು ಗೋಲ್ಡನ್ ಜೂಬ್ಲಿಯನ್ನ ನಡೆಸ್ಕೊಡ್ಬೇಕಾಗೆ ನಿಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸಬರಮತಿ ಶಾಲೆಗೆ, ಸಬರಮತಿ ಶಾಲೆ ಎಲ್ಲ ಗುರುಗಳಿಗೂ, ಸಬರಮತಿ ಶಾಲೆ ಎಲ್ಲ ಗುರುಗಳಿಗೂ. ನಾವ್ ಯಾರು ನೋಡ್ಬೇಕಪ್ಪ ಇವಾಗ? ಮುರಳಿ, ಮುರಳಿ ಯಾರು ನೋಡ್ಬೇಕು?
ಅಣ್ಣ, ಯಾರು ನೋಡ್ಬೇಡಿ, ನೀವು ಆರಾಮ ಇಲ್ಲಿ ಮುಂದೆ ನೋಡ್ತಾ ಇರಿ ಸಾಕು.
ಇಲ್ಲಮ್ಮ, ಏನ್ ಮಾಡೋದು, ಜವಾಬ್ದಾರಿ ಜಾಸ್ತಿ.
ಫೋಟೋ ಫೋಟೋ ಇರಪ್ಪ.
ಬಟ್ ಈ ಕಡೆ ಜಾಸ್ತಿ ಬರೋಲ್ಲ.
ಅವ್ರಿಗೆ ಬೆಳಗ್ಗೆ ನಮ್ಮ ಮನೆ ಹತ್ರನೇ ಇರೋದು ಅವ್ರಿಗೆ.
ಅಣ್ಣ, ಸ್ವಲ್ಪ ಈ ಕಡೆ ಬನ್ನಿ. ನೋಡಿ ಇಲ್ಲಿ, ನೋಡಿ ಇಲ್ಲಿ, ನೋಡಿ.
ಎರಡು ಮಂಜುಗಳ ಮಧ್ಯೆ ಒಂದು ನಾಗೇಂದ್ರ. ಲಕ್ಷ್ಮೀ ಲಕ್ಷ್ಮೀ.
ಅಣ್ಣ, ಸ್ವಲ್ಪ ಈ ಕಡೆ, ಅವ್ರು ಯಾರು ಕಾಣಿಸ್ತಾ ಇಲ್ಲ ಇಲ್ಲಿ. ನೋಡಿ ಇಲ್ಲ.
Yes yes madam. Okay.
ಇಪ್ಪತ್ತೆರಡನೇ ಸ್ವಲ್ಪ ಕಡಿಮೆ ಮಾಡೋದು, ಹದಿನಾರು ಅಡಿ ರಸ್ತೆ ಮಾಡಿ ಡ್ರೈನ್ ಮಾಡಿ ಮೆಟ್ಲಿಂಗ್ ಮಾಡಿ ಇವತ್ತಾಗಿದ್ರೆ ಏನು ವೆಹಿಕಲ್ಸ್ ವೆಹಿಕಲ್ಸ್ ಆಗ್ತಾನೆ ಇಲ್ಲ. ಏನು ಜನ ನೋಡೋಣ ಓಣಿನ. ಹ್ಮ್ ಆ ತೋಟಕ್ಕೆ ಹೋಗ್ಬೇಕಾದ್ರೆ ಹೋಗಕ್ಕಾಗ್ತಿಲ್ಲ.
ಎಲ್ಲ ಮಾಯಾ ನಾಳೆ ನಾವು ಮಾಯಾ, ಎಲ್ಲ ಮಾಯಾ ನಾಳೆ ನಾವು ಮಾಯಾ. ಅದೇ ಹಾಡಿದು. ಬನ್ನಿ ಕುಣಿದು ಹಾಡ ಬನ್ನಿ, ಕುಣಿದು ಬನ್ನಿ ಕುಣಿದು ಹಾಡ ಬನ್ನಿ. ಗಣಪತಿ ಗಣ ಗಣ ಗಂಟೆಯ ಬಾರಿಸಿ ಗಣಪತಿ ದೇವರ.